ನಮಸ್ಕಾರ ಆತ್ಮೀಯ ರೈತ ಮಿತ್ರರೇ, ಇದು ನಮ್ಮ ಹೊಲದಲ್ಲಿ ಮನೆಯ ಪಕ್ಕದಲ್ಲಿ ಮಾಡಿಕೊಂಡಿರ್ತಕ್ಕಂತಹ ಒಂದು ಅಜೋಲಾ ಘಟಕ. ಈ ಅಜೋಲಾ ಘಟಕಕ್ಕೆ ನೀರನ್ನು ಹೆಚ್ಚುವರಿಯಾಗಿ ಬಿಡುವ ಒಂದು ಕಾರ್ಯ ನಡೀತಾ ಇದೆ. ಇದು ಅಜೋಲಾ. ಇದು ಅಜೋಲಾ ಅಂದರೆ ಇದು ದನ ಕರುಗಳಿಗೆ, ಆಡುಗಳಿಗೆ, ಕೋಳಿಗಳಿಗೆ ಒಂದು ಪೌಷ್ಟಿಕಾಂಶಗಳನ್ನು ಕೊಡುವಂತಹ ಒಂದು ಆಹಾರ. ಇದನ್ನು ದನ ಕರುಗಳಿಗೆ ಹಿಟ್ಟಿನಲ್ಲಿ, ಮುಸುರೆಯಲ್ಲಿ ಅಥವಾ ಧಾನ್ಯ ಅಂತ ಕರಿತೀವಿ, ದಾನಿಯಲ್ಲಿ ಇದನ್ನು ಕೂಡಿಸಿ ಕೊಡೋದರಿಂದ ಒಂದು ಹೆಚ್ಚಿನ ಒಂದು ಪೋಷಕಾಂಶ ದೊರೆತು ದನಕರುಗಳು, ಹಸುಗಳು, ಎಮ್ಮೆಗಳು, ಎತ್ತುಗಳು, ಕುರಿಗಳು, ಆಡುಗಳು, ಎಲ್ಲ ಪ್ರಾಣಿಗಳು ಹೆಚ್ಚಿನ ಒಂದು ಪೋಷಕಾಂಶವನ್ನು ಇದರಿಂದ ಪಡೆದುಕೊಳ್ತಾವೆ. ಈ ಒಂದು ಘಟಕವನ್ನು ನಮ್ಮ ನಮ್ಮ ಹೊಲದಲ್ಲಿ ಮಾಡಿದ್ದೀನಿ. ಇದು ಒಂದು ಎರಡು ಘಟಕಗಳು. ಇದು ಒಂದನೆಯ ಘಟಕ. ಈ ರೀತಿಯಾಗಿದೆ. ಅತ್ತ ಕಡೆಗೆ ಮತ್ತೊಂದು ಘಟಕ ಇದೆ. ಇದರಿಂದ ದಿನಾಲು 1ರಿಂದ 2 ಕಿಲೋಗ್ರಾಮ್ನಷ್ಟು ಈ ಅಜೋಲವನ್ನು ತೆಗೆದು ಕುರಿಗಳಿಗೆ, ಆಡುಗಳಿಗೆ, ಕೋಳಿಗಳಿಗೆ ನಾವು ಹಾಕ್ತಾ ಇದ್ದೀವಿ. ಅವು ಕೂಡ ಆರೋಗ್ಯವಂತವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ತಾವೆ. ಇದರಿಂದ ರೈತರ ಒಂದು ಹಿಂಡಿ ಕಣ್ಣಿ ಅಥವಾ ಖರ್ಚು ಮಾಡಿ ಹತ್ತಿಕಾಳು ಹಿಂಡಿ ಕಣ್ಣಿಯನ್ನು ಅಥವಾ ಪೆನ್ಸಿಲನ್ನು ತಂದು ಹಾಕುವುದಕ್ಕಿಂತಲೂ ಸ್ವಲ್ಪ ಹಿಟ್ಟನ್ನು ಬೆರೆಸಿ ಹಿಟ್ಟಿನಲ್ಲಿ ಇದನ್ನು ಮಿಶ್ರಣ ಮಾಡಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಹಾಕಿದ್ದಾದರೆ ಇದರಿಂದ ಹೆಚ್ಚಿನ ಪೋಷಕಾಂಶಗಳು ಹಸುಗಳಿಗೆ, ದನಕರುಗಳಿಗೆ ನಡೆಯುತ್ತೆ. ಇದು ಒಂದು ನನ್ನ ಹೊಲದಲ್ಲಿ ನಾನು ಮಾಡಿಕೊಂಡಿರ್ತಕ್ಕಂಥ ಒಂದು ಘಟಕ.
ಇತ್ತ ನಮ್ಮಲ್ಲಿ ಸುಮಾರು 100ರವರೆಗೆ ಕೋಳಿಗಳದಾವ, ಕೆಲವೊಂದು ಆಡುಗಳದಾವ. ಅತ್ತ ಕಡೆಗೆ ನೋಡಿದರೆ ಒಂದು ಹಸು, ಒಂದು ಹೋರಿ ಕರ ಇದೆ. ಇವುಗಳಿಗೂ ಕೂಡ ಈ ಒಂದು ಅಜೋಲವನ್ನು ನಾವು ದಿನಾಲು ಹಾಕ್ತೀವಿ. ಮುಂಜಾನೆ ಹೊತ್ತು ಮುಸುರಿಯಲ್ಲಿ ಮಿಕ್ಸ್ ಮಾಡಿಟ್ರೆ ಬಹಳಷ್ಟು ಪ್ರೀತಿಯಿಂದ ಅಕ್ಕರಿಂದ ಅವು ತಿಂತಾವ. ಇದು ಒಂದು ನಮ್ಮ ಟಗರು, ಇವು ಕೋಳಿಗಳು, ಆಡುಗಳು, ಹುಂಜ. ಅಲ್ಲಿ ಕೋಳಿ ಕಾಳಗವನ್ನು ಸಹಿತ ನಾವು ನೋಡಬಹುದು. ಈ ರೀತಿಯಾಗಿ ಇದೆ. ಸುಮಾರು 100ರವರೆಗೆ ಕೋಳಿಗಳು ಇವೆ. ಕೋಳಿಗಳ ಕೂಗುವಿಕೆ, ಹುಂಜಗಳ ಕೂಗುವಿಕೆ ಈ ರೀತಿ ಇದೆ. ಇಲ್ಲಿ ಒಂದು ಬಿಟಲ್ ಆಡುನು ಕೂಡ ನಮ್ಮಲ್ಲಿ ಇದೆ. ಬಿಟಲ್ ಹೋಂತ ಇದೆ. ಆಡುಗಳು ಮೊನ್ನೆ ಮೊನ್ನೆ ಎದಿರ್ತಕ್ಕಂತಹ ಒಂದು ಆಡು ಮತ್ತು ಅದರ ಮರಿಗಳು. ಇವು ನಮ್ಮ ಒಂದು ಹಸು ಮತ್ತು ಹೋರಿಕರ. ಇದು ನಮ್ಮ ಒಂದು ಹೋರಿಕರ. ಇದು ಜವಾರಿ ಹೋರಿಕರ. ಇದು ನೋಡಲು ಬಹಳ ಸುಂದರವಾಗಿದೆ. ಇದು ನಮ್ಮ ಜವಾರಿ ಆಕಳು ಹಸು. ನಮ್ಮ ಮನೆಯ ಗೌರಿ ಶ್ರೀಲಕ್ಷ್ಮಿ ಅಂತೇಳಿ ಕರಿಬೋದು. ಅವಳ ಮಗ ಇವನು. ಇವನು krish krushi ಅಂತೇಳಿ ಇವನನ್ನು ನಾವು ಕರಿತೀವಿ ಎಲ್ಲರೂ ಕೂಡ್ಕೊಂಡು. ಈಗಾಗಲೇ 1 ವರ್ಷದ ಹುಟ್ಟುಹಬ್ಬವನ್ನು ಈತ ಆಚರಿಸ್ಕೊಂಡಿದ್ದಾನೆ.
ನಮಸ್ಕಾರ.